ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಶನಿವಾರ ಮತ್ತು ಭಾನುವಾರದ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಯಥಾವತ್ತಾಗಿ ಜೀರಿಗೆ ಕಷಾಯದ ಮೂಲಕ ನನ್ನ ಲಾಗ ಶುರುವಾಗುತ್ತೆ. ಇನ್ನು ಸೊಪ್ಪೆಲ್ಲ ತಗೊಂಡಿದೆ, ಅದನ್ನು ಸ್ವಲ್ಪ ಒದ್ದೆ ಬಟ್ಟೆ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಮೂರಿಂದ ನಾಲ್ಕು ದಿನ ಸೊಪ್ಪನ್ನು ಬಳಕೆ ಮಾಡ್ಕೋಬೋದು. ಆದರೆ ಸೊಪ್ಪು ತಗೋಬೇಕಾದ್ರೆ ಇಡೀ ಕಟ್ಟಿರ್ತಾರಲ್ವ ಕಟ್ಟನ್ನು, ಆ ಕಟ್ಟತ್ರ ಯಾವುದೇ ಕಾರಣಕ್ಕೂ ಕೊಳ್ತೋಗಿರೋ ಸೊಪ್ಪು ಇರಬಾರ್ದು, ನೀರಿನಂಶ ಜಾಸ್ತಿ ಇರಬಾರ್ದು, ಕೈಯಲ್ಲಿ ಮುಟ್ಟಿದ್ರೆ ಕೈಗೆಲ್ಲ ಅಂಟ್ಕೊಳ್ಳುತ್ತೆ ನೀರೆಲ್ಲ. ಆ ಥರ ಇದ್ದರೆ ಮಾತ್ರ ಈ ಥರ ಸೊಪ್ಪನ್ನು ಒದ್ದೆ ಬಟ್ಟೆ ಮಾಡಿ ಮುಚ್ಚಿಟ್ರೆ ಖಂಡಿತ ಬಾಳಿಕೆ ಬರೋದಿಲ್ಲ ಬರೋದಿಲ್ಲ ಕೊಳ್ತೋಗ್ಬಿಡುತ್ತೆ. ನೋಡಿ ಮಾಡಿ ಸೊಪ್ಪನ್ನು ತಗೊಂಡು ಇದನ್ನು ಮುಚ್ಚಿಟ್ರೆ ನಾಲ್ಕು ದಿನ ಬರುತ್ತೆ. ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ. ಫ್ರಿಜ್ಜಲ್ಲಿ ಯಾವುದೇ ತರಕಾರಿ ಇಟ್ಟರೂ ಅಷ್ಟೊಂದು ರುಚಿ ಬರೋದಿಲ್ಲ. ಹೊರಗಡೆ ಇಟ್ಟು ಊಟ ಮಾಡಿ ಎಷ್ಟು ಟೇಸ್ಟಿ ಕೊಡುತ್ತೆ ಗೊತ್ತಾ. ಹಾಗೆ ಇದು ಭಾನುವಾರ ಮತ್ತು ಶನಿವಾರದಲ್ಲಾಗನೇ ಎರಡನ್ನೂ ಶೇರ್ ಮಾಡ್ತಾಯಿದ್ದೀನಿ ಅಂತಂದರೆ, ಭಾನುವಾರದ ಮಟನ್ ಸಾಂ ಮಟನ್ ತೊಗೊಂಡು ಬಂದಿದ್ದೆ, ಅದರ ಸಾಂಬಾರು ಸಹ ಮಾಡ್ತಾಯಿದ್ದೀನಿ. ಎಲ್ಲ ಕೆಲಸಗಳನ್ನು ಮಾಡ್ತಾ ಅಲ್ಪ ಸ್ವಲ್ಪ ವಿಚಾರದ ಬಗ್ಗೆ ಮಾತಾಡೋಣ. ಹೆಸ್ರು ಕಾಳು ನೆನೆ ಹಾಕ್ತಾಯಿದ್ದೀನಿ. ಬೇಸಿಗೆ ಅಲ್ವಾ, ಸ್ವಲ್ಪ ಬಾಡಿ ತಂಪು ಮಾಡ್ಕೋಬೇಕು, ಹೀಟಾದರೆ ತುಂಬ ಕಷ್ಟ. ಈ ಬೇಸಿಗೆನಲ್ಲಿ ಕೆಲವರಿಗೆ ಮೂಗಲ್ಲಿ ರಕ್ತ ಬರುತ್ತೆ, ಉಷ್ಣ ಆಗುತ್ತೆ, ಉಚ್ಚೆ ಮಾಡೋಕ್ಕಾಗಲ್ಲ, ತುಂಬ ಉರಿ ಬರುತ್ತೆ, ಮೋಷನ್ ಮಾಡೋಕ್ಕಾಗಲ್ಲ, ಆ ಜಾಗ ಎಲ್ಲ ಒಡ್ಕೊಂಡಂಗೆ ಆಗಿರುತ್ತೆ, ಉರಿ ಬರುತ್ತೆ, ಕಡ್ತ ಬರುತ್ತೆ, ಗುಳ್ಳೆ ಆದಂಗೆ ಆಗುತ್ತೆ, ಮತ್ತು ಮೂಗೆಲ್ಲ ಉರಿಯೋದು, ಗಂಟ್ಲೆಲ್ಲ ಉರಿಯೋದು, ಡ್ರೈ ಕಫ, ಕೆಮ್ಮು ಅದಂತೂ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಕೊಡುತ್ತೆ. ಆಮೇಲೆ ಆಮ್ಶಂಕೆ ಆಗೋದು, ರಕ್ತ ಭೇದಿ ಆಗೋದು, ಇದೆಲ್ಲ ಆಗ್ತಾ ಇರುತ್ತೆ. ಈ ಥರ ಎಲ್ಲ ಕಡಿಮೆ ಮಾಡ್ಕೋಬೇಕು ಇದನ್ನು ಅಂತಂದರೆ ಸಾಧ್ಯವಾದಷ್ಟು ಹೆಸರು ಬೇಳೆ ಮಾಡ್ಕೊಂಡು ತಿನ್ನೋದು, ಹೆಸರು ಕಾಳನ್ನು ಉಪಯೋಗಿಸೋದು, ಮಜ್ಜಿಗೆಯನ್ನು ಉಪಯೋಗಿಸೋದು, ಸಾ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಾಳು ತರಕಾರಿನ ಚೆನ್ನಾಗಿ ತಿನ್ನಬೇಕು. ಹುರುಳಿಕಾಳು ಮೊಳಕೆ ಮೊ ಅದು ಮೊಳಕೆ ಕಟ್ಟಿದ ಕಾಳು ಯಾವುದೇ ಆದರೂ ಪರವಾಗಿಲ್ಲ, ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೆಯದು. ಆದರೆ ಕೆಲವರಿಗೆ ಕಾಲು ಒಡ್ಕೊಳ್ಳುತ್ತೆ ಈ ಚಳಿಗಾಲದಲ್ಲಿ, ಬೇಸಿಗೆ ಕಾಲದಲ್ಲಿ. ಬಾಡಿ ಹೀಟು ಜಾಸ್ತಿ ಆದಾಗ ಕಾಲು ಒಡ್ಕೊಳ್ಳುತ್ತೆ. ಕಾಲು ಒಡ್ಕೊಂಡ್ರೆ ತಪ್ಪೇನಿಲ್ಲ, ನಮ್ಮ ಬಾಡೀಲಿ ಯಾವುದೋ ಒಂದು ಭಾಗದಲ್ಲಿ ನಮ್ಮ ಶರೀರದಲ್ಲಿ ಇರ್ತಕ್ಕಂಥ ಹೀಟಿನ ಅಂಶ ಹೊರಗಡೆ ಹೋಗ್ಬೇಕಂತೆ. ಹಾಗೆ ಕಾಲು ಒಡ್ಕೊಂಡಾಗ ಕೆಲವರು ತುಂಬಾ ಬೇಜಾರು ಮಾಡಿಕೊಂಡು, ತೂ ನಡೆಯೋಕ್ಕಾಗಲ್ಲಪ್ಪ, ಸೀರೆ ಹಾಕ್ಕೊಳ್ಳೋಕ್ಕಾಗಲ್ಲ, ಡ್ರೆಸ್ ಹಾಕೊಳ್ಳೋಕ್ಕಾಗಲ್ಲ, ಕಾಲೆಲ್ಲ ಸೀಳು ಬಿಟ್ಕೊಂಡಿದೆ ನನಗೆ ಅಂತ ಅಂದ್ಕೊಳ್ತೀರಲ್ವ. ಏನಿಲ್ಲ, ಸಿಂಪಲ್ ಮನೆಮದ್ದು. ನೀವು ಹೇಗಿದ್ರೂ ಲಿಪ್ ಬಾಮ್ ಉಪಯೋಗ ಯೂಸ್ ಮಾಡ್ತಾ ಇರ್ತೀರ, ಆ ಲಿಪ್ ಬಾಮ್ನ ತೆಗೆದು ಡೈಲಿ ಹಚ್ತಾ ಬನ್ನಿ. ಕಾಲಲ್ಲಿರೋ ಒಡೆತನೂ ಕಮ್ಮಿ ಆಗುತ್ತೆ, ತುಂಬ ನೋವಾಗ್ತಿದ್ರೂ ಕಡಿಮೆ ಆಗುತ್ತೆ, ರಕ್ತ ಒಡ್ಕೊಂಡು ರಕ್ತ ಬರ್ತಿದ್ರೂ ಸಹ ನಿಲ್ಲುತ್ತೆ. ಆದರೆ ಬಾಯಿ ಕಾಲು ಒಡೆತ ನಿಲ್ತು ಅಂದರೆ ಬೇರೆ ಕಡೆಯಿಂದ ಶುರುವಾಗುತ್ತೆ. ನಾಲಿಗೆಯಲ್ಲಿ ಹುಣ್ಣಾಗೋದು, ಗಂಟ್ಲು ಹೊಡ್ಕೊಳ್ಳೋದು, ನಾಲಿಗೆ ಹೊಡ್ಕೊಳ್ಳೋದು, ಕಣ್ಣುರಿ ಬರೋದು, ಮೂಗುರಿ ಬರೋದು ಎಲ್ಲ ಶುರುವಾಗುತ್ತೆ. ನೋಡಿ, ಚಾಯ್ಸ್ ಆಫ್ ನಿಮ್ಮದೇ, ಚಾಯ್ಸ್ ಏನೇ ಇದ್ರೂ. ಬನ್ನಿ, ಇವತ್ತು ಮಾತಾಡ್ತಾ ಮಾಡ್ತಾ ಕೆಲಸನೆಲ್ಲ ಶುರು ಮಾಡ್ತೀನಿ. Thank you so much ಎಲ್ಲರಿಗೂ ಒಳ್ಳೊಳ್ಳೆ ಕಮೆಂಟ್ ಹಾಕಿದ್ದೀರಾ ನಿನ್ನೆ ಒಂದು ವಿಚಾರವಾಗಿ.
ಇನ್ನೂ ಸ್ವಲ್ಪ ಅಲ್ಪ ಸ್ವಲ್ಪ ವಿಚಾರವಾಗಿ ಮಾತಾಡೋಣ ಅಂತ. ಸರ್ವೇ ಸಾಮಾನ್ಯ ಎಲ್ಲರಿಗೂ ಹುಟ್ಟಿದ ಮಕ್ಕಳಿಗೆ ಯಾವ ನಕ್ಷ ಯಾವ ರಾಶಿ, ಯಾವ ನಕ್ಷತ್ರ, ಯಾವ ಒಂದು ಗಣದಲ್ಲಿ ಹುಟ್ಟಿದಾಳೆ ಇವಳು, ಇವಳದು ಜಾತಕ ಏನಿದೆ, ಆಯುಷ್ ಹೆಂಗಿದೆ ಅಂತೆಲ್ಲ ಕೇಳ್ತೀರ. ಎಲ್ಲಕ್ಕಿಂತ ಹೆಚ್ಚಾಗಿ ತುಂಬ ಭಯಪಡುವಂಥದ್ದು ಮೂಲ ನಕ್ಷತ್ರಕ್ಕೆ. ಈ ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋರಿಗೆ ಒಂದು ತಾಯಿ ಕಳ್ಕೊಳ್ತಾರೆ, ತಂದೆ ಕಳ್ಕೊಳ್ತಾರೆ, ಇಲ್ಲ ಸೋದರ ಮಾವನನ್ನು ಕಳ್ಕೊಳ್ತಾರೆ. ಇದು ಯಾವುದೂ ಕಳ್ಕೊಳ್ಳಿಲ್ಲ ಅಂತಂದರೆ ತಂದೆ ಮನೆಯಲ್ಲಿ ಇರ್ತಕ್ಕಂತಹ, ಅದು ಹೆಣ್ಣಾಗಿರಲಿ ಗಂಡಾಗಿರಲಿ, ತಂದೆ ಮನೆಯಲ್ಲಿ ಯಾವುದೋ ಒಂದು ವ್ಯಾವಹಾರಿಕವಾಗಿ ನಷ್ಟವನ್ನು ಅನುಭವಿಸಿ ಸ್ವಲ್ಪ ಅಲ್ಪ ಸ್ವಲ್ಪ ಕೈ ಸುಟ್ಕೊಳ್ಳೋದು ಉಂಟು. ಮೂಲ ನಕ್ಷತ್ರ ಅಂದ ತಕ್ಷಣವೇ ದರಿದ್ರ, ಕೆಟ್ಟವಳು ಇವಳು, ಅನಿಷ್ಟ ಅಂತ ಬೈಯೋರು ಉಂಟು. ಆದರೆ ಮೂಲ ನಕ್ಷತ್ರ ಅಂತಂದ್ರೇ ಲಕ್ಷ್ಮೀ ಸ್ವರೂಪ. ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋ ಗಂಡಾಗಲಿ ಹೆಣ್ಣಾಗಲಿ ಅವ್ರ ಕೈಯಲ್ಲಿರ್ತಕ್ಕಂತಹ ದುಡ್ಡು ಬೇರೆಯವ್ರ ಕೈಯಲ್ಲಿರೋದಿಲ್ಲ, ಅವರಲ್ಲಿರ್ತಕ್ಕಂತಹ ಬುದ್ಧಿ ಬೇರೆಯವ್ರ ಹತ್ರ ಇರೋದಿಲ್ಲ, ಅವರಲ್ಲಿರ್ತಕ್ಕಂತಹ ಧೈರ್ಯ ಯಾರಿಗೂ ಇರೋದಿಲ್ಲ. ಎಲ್ಲರಿಗೂ ಒಂದು ದಾರಿನಲ್ಲಿ ಒಂದು ರೀತಿಯಲ್ಲಿ ಯೋಚನೆ ಮಾಡಿದ್ರೆ ಈ ಮೂಲ ನಕ್ಷತ್ರದವರು ನರಿ ಬುದ್ಧಿ ಅಂತ ಹೇಳ್ತೀವಲ್ಲ, ಆ ಥರ ಆಲೋಚನೆ ಮಾಡ್ತಾರೆ. ಖಂಡಿತವಾಗ್ಲೂ ಲಕ್ಷ್ಮೀ ಸ್ವರೂಪ ಮನೆ ಹೆಣ್ಣು ಹೆಣ್ಮಕ್ಳೇನಾದರೂ ಆಗಿದ್ದರೆ ಹುಟ್ಟಿದ ಮನೇಲಿ ಏನಾದರೂ ಕಷ್ಟಪಟ್ಟು ಆಕೆ ಹುಟ್ಟಿ ಹುಟ್ಟಿದ ಮೇಲೆ ಕಷ್ಟ ಬಂದಿದೆ, ಅಪ್ಪನ ಮನೆಗೆ ತುಂಬ ನೋವುಗಳನ್ನು ಅನುಭವಿಸಿದಾಳೆ, ತುಂಬ ಅವಮಾನಗಳನ್ನು ಅನುಭವಿಸಿದಾಳೆ ಅಂತ ಅನ್ನೋಳು ಯಾವತ್ತು ಗಂಡನ ಮನೆಗೆ ಹೋಗ್ತಾಳೋ ಆ ಮನೆ ತುಂಬ ಏಳಿಗೆ ಆಗುತ್ತೆ. ತುಂಬ ಅಂದರೆ ಹೇಳ್ತೀನಲ್ಲ, ಲಕ್ಷ್ಮೀ ಸ್ವರೂಪನೇ ಆ ಲಕ್ಷ್ಮೀ ತಾಯಿನೇ ಮನೆಗೆ ಬಂದಷ್ಟು ಒಳ್ಳೆಯದಾಗುತ್ತೆ, ಅವ್ರ ಬದಲಾವಣೆಗಳನ್ನು ಸಹ ಕಾಣ್ಬೋದು, ಆಯ್ತಲ್ವಾ. ಗ ಆತ ಅಕಸ್ಮಾತ್ ಅಪ್ಪ ಮನೆಯಲ್ಲಿ ಏನೂ ತೊಂದರೆ ಆಗಿಲ್ಲ, ಚೆನ್ನಾಗಿದ್ದಾರೆ, ಅನುಕೂಲವಾಗಿದ್ದಾರೆ, ತಂದೆಗೇನಾಗಿಲ್ಲ, ತಾಯಿಗೇನಾಗಿಲ್ಲ, ಸೋದರ ಮಾವನಿಗೇನಾಗಿಲ್ಲ, ತುಂಬ ಅನುಕೂಲವಾಗಿದ್ದಾರೆ ಅಂತಂದರೆ ಗಂಡನ ಮನೆಯಲ್ಲಿ ತುಂಬ ನೋವನ್ನು ಪಡ್ತಾಳೆ ಅವಳು, ಅವಮಾನಗಳು ಎದುರಿಸ್ತಾಳೆ, ತಿನ್ನೋ ಅನ್ನಕ್ಕೆ, ಉಡೋ ಬಟ್ಟೆಗೆ, ಪ್ರತಿಯೊಂದಕ್ಕೂ ಕಷ್ಟ ಪಡ್ತಾಳೆ ಅವಳು ಅಂತಲೇ ಹೇಳ್ಬೋದು. ಇನ್ನು ಗಂಡು ಮಕ್ಕಳು ಅಂತ ಅಂತ ಅಂದರೆ ಗಂಡು ಮಕ್ಳಿಗೂ ಅಷ್ಟೇ, ಹುಟ್ಟಿದ ತಕ್ಷಣ ಹೆಣ್ಣಾಗಲಿ ಗಂಡಾಗಲಿ ಸಾಮಾನ್ಯವಾಗಿ ಒಂದು ಬಟ್ಟಲಿಗೆ ಎಣ್ಣೆಯನ್ನು ತುಂಬಿ, ಹರಳೆಣ್ಣೆಯನ್ನು ತುಂಬಿ ಅದರಲ್ಲಿ ಪಾಪು ಮುಖವನ್ನು ಉಲ್ಟ ಮಾಡಿ ಆ ಎಣ್ಣೆಯಲ್ಲಿ ಪಾಪು ಮುಖ ಕಾಣಬೇಕು. ಆ ಆ ಮುಖವನ್ನು ಎಣ್ಣೆಯಲ್ಲಿ ಕಾಣ್ತಕ್ಕಂಥ ಮುಖನ ಸೋದ್ರ ಮಾವ ನೋಡ್ತಾರೆ. ಈ ಥರ ಮಾಡೋದ್ರಿಂದ ದೋಷ ಬರೋದಿಲ್ಲ ಅಂತಲೂ ಹೇಳ್ತಾರೆ. ಗಂಡು ಮಕ್ಕಳು ಅಷ್ಟೇ ತುಂಬ ಧೈರ್ಯಶಾಲಿಗಳಾಗಿರ್ತಾರೆ, ತುಂಬ ಬುದ್ಧಿವಂತರಾಗಿರ್ತಾರೆ, ಸ್ವಾರ್ಥಿಗಳೂ ಆಗಿರ್ತಾರೆ. ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋರು ಅವರು ಬಡತನ ಅನ್ನೋದೇ ಬರೋದಿಲ್ಲ. ತನ್ನ ಕುಟುಂಬ, ತನ್ನ ಸಂಸಾರ ತಾನು ಚೆನ್ನಾಗಿದ್ರೆ ಸಾಕು ಅಂತನ್ನೋರು. ಯಾವುದಾದ್ರೂ ಕಷ್ಟಗಳು ಅಥವಾ ಯಾವುದಾದ್ರೂ ಒಂದು ಯಾವುದಾದ್ರು ರೂಪದಲ್ಲಿ ಏನಾದ್ರು ನೋವುಗಳು ಬಂತು ಅಂದ ತಕ್ಷಣವೇ ಯಾವ ರೀತಿ ನುಣುಚ್ಕೊಂಡು ಹೋಗಬೇಕು ಅಂತನ್ನೋದು ಸಹ ಅವರು ಚೆನ್ನಾಗಿ ಗೊತ್ತಿದೆ. ಮಾತಿನಲ್ಲಿ ಅವ್ರನ್ನ ಯಾರನ್ನು ಮೀರ್ಸೋಕ್ಕೆ ಆಗೋದಿಲ್ಲ, ಖಂಡಿತವಾಗ್ಲೂ ಅದಂತೂ ನಿಜ. ಆದರೆ ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋರು ಗಂಡಾಗಿರಲಿ ಹೆಣ್ಣಾಗಿರಲಿ ಯಾರೇ ಆದ್ರೂ ಏನಾದರೂ ಅಪ್ಪಿ ತಪ್ಪಿ ಮೂಲ ನಕ್ಷತ್ರದಲ್ಲಿ ಗಂಡು ಮಕ್ಕಳು ಹುಟ್ಟಿದ್ರೂ ಸಹ ಅವ್ರ ಮನೆಯಲ್ಲಿ ಅವರ ತಂದೆ ತಾಯಿಗೆ ಅಣ್ಣ ಸೋದರ ಮಾವಂದಿರಿಗೆ ಏನಾದ್ರು ತೊಂದರೆ ಆಗಿದ್ರು ಸಹ ಆತ ಮದುವೆ ಆದಮೇಲೆ ಏಳಿಗೆಯನ್ನು ಕಾಣ್ತಾರೆ. ಕೆಲವೊಂದು ಮೂಲ ನಕ್ಷತ್ರದ ಗಂಡು ಮಕ್ಕಳುಗಳು ನೋಡಿ ಬೇಕಾದರೆ ಮದುವೆಗೂ ಮುಂಚೆ ತಿನ್ನೋದು ಅನ್ನ ಇರೋದಿಲ್ಲ. ಯಾರ್ದೋ ಮನೆಯಲ್ಲಿ ಒಂದು ತುತ್ತು ಅನ್ನಕ್ಕೂ ಕಷ್ಟಪಡ್ತಾರೆ, ನೆಂಟರ ಮನೆಗೆ ಹೋಗ್ತಾರೆ, ಅಲ್ಲೂ ಸಹ ಅವಮಾನಗಳು ಅಪಮಾನಗಳನ್ನು ಎದುರಿಸ್ತಾರೆ. ಒಂದು ಕಡೆ ನಿಲ್ಲೋದಕ್ಕೆ ನೆಲೆ ಇರೋದಿಲ್ಲ. ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗ್ತಾ ಇದ್ದಂಗೆ ತಮ್ಮ ಕೈಯಲ್ಲಿ ದುಡ್ಡು ಓಡಾಟ ಶುರುವಾಗುತ್ತೆ, ಸ್ವಂತ ಕಾಲ ಮೇಲೆ ಕಾಲು ನಿಂತ್ಕೊಳ್ತಾರೆ. ಕೆಲವರು ತಮಗೆ ಗೊತ್ತಿಲ್ಲದಿರೋ ಒಂದು ಒಳ್ಳೆ ದಾರಿನ ತುಳ್ಕೊಂಡು ಒಂದು ಹೆಸರು ಗೌರವ ಎಲ್ಲ ಸಂಪಾದನೆ ಮಾಡ್ತಾರೆ ಅಂತನ್ಬೋದು. ಒಟ್ಟಿನಲ್ಲಿ ಮೂಲ ನಕ್ಷತ್ರದವ್ರಿಗೆ ಒಂದಲ್ಲ ಒಂದು ಕಷ್ಟಗಳು ಇದ್ರೂ ಸಹ ಅವರು ಇನ್ನೊಬ್ಬರ ಹತ್ರ ಖಂಡಿತವಾಗ್ಲೂ ಅವ್ರು ಕೇಳ್ಕೊಳಕ್ಕೆ ಹೋಗೋದಿಲ್ಲ, ಹೇಳ್ಕೊಳಕ್ಕೆ ಹೋಗೋದಿಲ್ಲ ನಮ್ಗೆ ಈ ಥರ ಕಷ್ಟ ಇದೆ, ಈ ಥರ ನೋವಿದೆ ಅಂತ. ಆದರೆ ಅವ್ರ ಮನೆಯವರಿಂದನೇ ಅವರು ಅವಮಾನಗಳನ್ನು ಅನುಭವಿಸ್ತಾರೆ. ಅದು ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಗಂಡನ ಮನೆ ಕಡೆಯಿಂದ ಆಗಿರ್ಬೋದು, ತುಂಬ ಅವಮಾನಗಳು ಎದುರಿಸ್ತಾರೆ. ಅದು ಗಂಡಾಗಿರಲಿ ಹೆಣ್ಣಾಗಿರಲಿ. ಆದರೆ ಒಂದಂತೂ ನಿಜ, ಏನಾದರೂ ಮೂಲ ನಕ್ಷತ್ರದಲ್ಲಿ ಹೆಣ್ಣು ಮಕ್ಕಳು ಹುಟ್ಟು ತಂದೆ ಮನೆಯಲ್ಲಿ ತುಂಬ ಕಷ್ಟ ಇದೆ, ಅವಳು ಹುಟ್ಟಿದ ಮೇಲೆ ಕಷ್ಟ ಬಂತು, ನೋವು ಬಂತು, ಕಣ್ಣೀರು ಬಂತು ಅಂತಂದರೆ ಆಕೆ ತಾನು ಮೆಟ್ಟಿದ ಮನೆಯಲ್ಲಿ ಜ್ಯೋತಿಯಾಗಿ ಬೆಳಗ್ತಾಳೆ, ಹೆಸರು ವಾಸಿ ಮಾಡ್ತಾಳೆ, ತುಂಬಾ ಸಂತೋಷವಾಗಿರ್ತಾಳೆ ಅಂತ ಅನ್ಬೋದು. ಸರ್ವೇ ಸಾಮಾನ್ಯವಾಗಿ ಮೂಲ ನಕ್ಷತ್ರದ ಹೆಣ್ಣುಮಕ್ಕಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಖಂಡಿತವಾಗ್ಲೂ ಜ್ಯೇಷ್ಠ ನಕ್ಷತ್ರದಲ್ಲಿ ಹುಟ್ಟಿರೋರನ್ನ, ಮೂಲ ನಕ್ಷತ್ರದಲ್ಲಿ ಹುಟ್ಟಿರೋರನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಹಿಂದೆ ಮುಂದೆ ನೋಡ್ತಾರೆ. ಅದರ ಜೊತೆಗೆ ರಾ ಗಣಗಳಲ್ಲಿ ರಾಕ್ಷಸ ಗಣ, ಅದರಲ್ಲಿ ರಾಕ್ಷಸ ಗಣದ ಹೆಣ್ಣಾಗಿರಲಿ ಗಂಡಾಗಿರಲಿ ಮದುವೆ ಮಾಡ್ಕೊಂಬಿಟ್ರಂತೂ ಮುಗ್ದೇ ಹೋಯ್ತು. ಇದ್ರ ಬಗ್ಗೆ ನಾಳೆ ಮಾತಾಡ್ತೀನಿ, ಆಯಿತಾ? ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಹೆಣ್ಣು ಮಕ್ಕಳಾಗಿರಲಿ ಗಂಡು ಮಕ್ಕಳಾಗಿರಲಿ, ನೀವು ಯಾವತ್ತೂ ನಿಮ್ಮ ನಿಮ್ಮ ಸರಿಸಾಟಿ ಯಾರೂ ಇಲ್ಲ. ನೀವೇ ಧೈರ್ಯ, ನೀವೇ ಸ್ಥೈರ್ಯ, ನೀವೇ ಲಕ್ಷ್ಮೀಪುತ್ರರು. ನಿಮ್ಮ ಕೈಯಲ್ಲಿ ಯಾವತ್ತೂ ದುಡ್ಡು ಇಲ್ಲ ಅನ್ನೋಂಗೆ ಇಲ್ಲ. ಒಬ್ಬ ಗಂಡಸು ಮಾಡಬೇಕಾಗಿರೋ ಕೆಲಸನೆಲ್ಲನೂ ಒಂದು ಹೆಣ್ಣಾಗಿ ಮಾಡ್ತೀರಾ. ಇನ್ನು ಗಂಡು ಮಕ್ಕಳು ತಾವು ತಾವು ಎಷ್ಟು ಅವಮಾನಗಳನ್ನು ಪಟ್ಟಿರ್ತೀರಾ, ಅಪಮಾನಗಳನ್ನು ಪಟ್ಟಿರ್ತೀರಾ. ಅದು ಎತ್ತ ತಂದೆ ತಾಯಿ ಕಡೆ, ತಂದೆ ಮನೆ ಕಡೆಯಿಂದ ಆಗಿರ್ಬೋದು, ಅಥವಾ ನೀವು ಓದೋದ್ ಕಡೆಯಿಂದ ಎಲ್ಲ ಕಡೆಯೂ ನೀವು ಅವಮಾನಗಳನ್ನು ಪಟ್ಟಿರ್ತೀರ. ಆದರೆ ಮದುವೆ ಆದಮೇಲೆ ಆ ಮಕ್ಕಳಿಗೆ ತುಂಬಾ ಏಳಿಗೆ ಆಗುತ್ತೆ ಅಂತ ಅನ್ಬೋದು. ನಿಜವಾಗ್ಲೂ ಸ್ನೇಹಿತರೆ, ಎಲ್ಲಾದರೂ ಮೂಲ ನಕ್ಷತ್ರದಲ್ಲಿ ಏನಾದ್ರೂ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಿದ್ದರೆ, ಹುಟ್ಟಿರೋರು ಏನಾದ್ರು ಇದ್ದರೆ ಖಂಡಿತ ಮದುವೆ ಆಗಿ ತುಂಬ ಒಳ್ಳೆಯವರು ಇರ್ತಾರೆ, ತುಂಬ ಧೈರ್ಯಶಾಲಿಗಳಿರ್ತಾರೆ, ತುಂಬಾ ಬುದ್ಧಿವಂತರಿರ್ತಾರೆ. ಚಾಕಚಕ್ಯತೆ ಅಂತಂದರೆ ಯಾವ ರೀತಿ ಅಂದರೆ ನರಿ ಬುದ್ಧಿ ಅಂತ ಹೇಳ್ತಾರಲ್ಲ, ಆ ಥರ ಇರ್ತಾರೆ. ಖಂಡಿತವಾಗ್ಲೂ ಯಾರಾದರೂ ಮೂಲ ನಕ್ಷತ್ರದಲ್ಲಿ ಹುಟ್ಟಿದರೆ ಸೋದರ ಮಾವನಿಗೆ ಡೈರೆಕ್ಟಾಗಿ ಮುಖ ತೋರಿಸ್ಲಿಕ್ಕೆ ಹೋಗಬೇಡಿ. ಪಾಪು ಮುಖನ ಒಂದು ಬಟ್ಟಲಲ್ಲಿ ಎಣ್ಣೆ ತುಂಬಿ ಪಾಪು ಮುಖವನ್ನು ಬಟ್ಟಲಲ್ಲಿ ಕ ಆ ಎಣ್ಣೆಯಲ್ಲಿ ಕಾಣಬೇಕು, ಆ ಥರ ಉಲ್ಟ ಹೀಗೆ ಮಾಡಿಟ್ಕೊಂಡು ಆ ಮುಖವನ್ನು ಮಾವ ನೋಡಿ ಅದಾದ ಮೇಲೆ ಪಾಪು ಮುಖನ ಡೈರೆಕ್ಟಾಗಿ ನೋಡಬೇಕಾಗತ್ತೆ. ಈಗಿನ ಕಾಲದಲ್ಲೂ ಮಾಡ್ತಾರ ಅಂತಂದರೆ ಖಂಡಿತ ಮಾಡ್ತಾರೆ. ಎಲ್ಲರೂ ಬಾಯಿಂದನೇ ಊಟ ಮಾಡೋದು, ಕಿವಿಯಿಂದನೇ ಕೇಳೋದು, ಕಣ್ಣಿಂದನೇ ನೋಡೋದು.
ಇದೆಲ್ಲ ಪ್ರಪಂಚದಲ್ಲಿ ಯಾವುದನ್ನು ಬದಲಾಯಿಸೋಕ್ಕಾಗೋದಿಲ್ಲ ಸ್ನೇಹಿತರೆ. ಹಾಗಿರಬೇಕಾದ್ರೆ ಶಾಸ್ತ್ರ ಸಂಪ್ರದಾಯನ ನಾವು ಹೆಂಗೆ ಬದಲಾಯಿಸೋಕ್ಕಾಗುತ್ತಲ್ವ? ಹೌದು, ಬನ್ನಿ, ದೋಸೆ ಮಾಡಾಯಿತು, ಎಲ್ಲ ಆಯಿತು. ಇವಾಗ ಸ್ವಲ್ಪ ಮಟನ್ ತೊಗೊಂಡು ಬಂದಿದ್ದೆ, ಅದಕ್ಕೆ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಸ್ವಲ್ಪ ಸಣ್ಣ ಸಣ್ಣದು ಈರುಳ್ಳಿ ತೊಗೊಂಡಿದ್ದೆ, ಅದನ್ನೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಕೊಂಡು ಮಸಾಲೆಗೆ ಈಗೆಲ್ಲನೂ ರುಬ್ಕೊಂಡು ಒಗ್ಗರಣೆ ಕೊಡ್ತೀನಿ. ಸ್ವಲ್ಪ ಮಾಮೂಲಿ ಮಟನ್ ಹೇಗೆ ಒಗ್ಗರಣೆ ಕೊಡ್ತೀವೋ ಆ ಥರ ಒಗ್ಗರಣೆ ಕೊಡ್ತೀನಿ. ಮಸಾಲಾನು ರುಬ್ಕೊಳ್ತೀನಿ, ಚಕ್ಕೆ, ಲವಂಗ, ಗಸಗಸೆ, ಬೆಳ್ಳುಳ್ಳಿ, ಶುಂಠಿ ಇದನ್ನೆಲ್ಲನೂ ರುಬ್ಕೊಂಡು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ತೆಂಗಿನಕಾಯಿ, ಒಂದು ಅರ್ಧ ಟೊಮೊಟೊ ಹಣ್ಣು ಇದನ್ನೆಲ್ಲನೂ ರುಬ್ಕೊಂಡು ಅದನ್ನು ಈ ಎಲ್ಲ ಇದು ಇದರಲ್ಲೇ ಖಾರದಲ್ಲೇ ಬೇಯಬೇಕು ಮಟನ್ನು. ಆ ಥರ ಮಾಡಿಕೊಂಡು ಚೆನ್ನಾಗಿ ಖಾರದಲ್ಲಿ ಬೆಂದಾದಮೇಲೆ ಲಾಸ್ಟಲ್ಲಿ ನಾನು ಮಸಾಲಾನ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಸ್ಕೊತೀನಿ. ಹಾಗೆ ಕುಡ್ಲು ಯಾಕೆ ನೀವು ಚಾಕುವನ್ನು ಹಾಕ್ತೀರಾ ಮಟನ್ ಸಾಂಬಾರು ಮಾಡುವಾಗ, ಯಾಕೆ ಮುದ್ದೆ ಪಾತ್ರೆನ ನಮಸ್ಕಾರ ಮಾಡ್ಕೋತೀರಾ ಅಂತ ಕೇಳಿದ್ರಿ. ಆ ಗಾಳಿ, ಗ್ರಹಚಾರ, ಸೋಕಾಗೋದು, ದೃಷ್ಟಿ ಆಗೋದು, ಮಟನನ್ನು ಊಟ ಮಾಡಿದ ತಕ್ಷಣ ಬೇದಿ ಆಗುತ್ತೆ, ಹೊಟ್ಟೆ ಉಬ್ಬರಿಸ್ಕೊಂಡಂಗೆ ಆಗೋದು, ಇದೆಲ್ಲ ಆಗುತ್ತೆ. ಆ ಥರ ಆದಾಗ ನಾವೇನು ಅನ್ಕೋತೀವಿ, ಯಾವುದೋ ದೃಷ್ಟಿ ಆಗಿರ್ಬೇಕು ಕಣೋ, ಕಾಲು ಧೂಳಾಗಿರ್ಬೋದು ಕಣೋ, ಸೋಕಾಗಿರ್ಬೋದು ಕಣೋ, ಯಾವುದೋ ಗಾಳಿ ಗ್ರಹಚಾರ ಮಟನ್ ಹಿಂದ್ಗಡೆ ಬಂದುಬಿಟ್ಟಿದೆ ಕಣೋ ಅಂತೀವಿ. ಅದೆಲ್ಲ ಹೋಗಬೇಕು ಅಂದರೆ ಏನು ಮಾಡೋಂಗಿಲ್ಲ. ಮಟನ್ನ ಸಾಂಬಾರು ಮಾಡಬೇಕಾದ್ರೆ ಕುಡ್ಲಾದರೂ ಸರಿ, ಚಾಕು ಆದರೂ ಸರಿ, ಚೆನ್ನಾಗಿ ಬೆಂಕಿಲಿ ಕಾಯಿಸಿ ದೃಷ್ಟಿ ತೆಗೆದ್ಬಿಟ್ಟು ಅದರೊಳಗಡೆ ಅದ್ದು ಬಿಡಿ. ಖಂಡಿತವಾಗ್ಲೂ ಎಂಥ ದೃಷ್ಟಿ ಇದ್ರೂ ಖಂಡಿತ ಓಡ್ ಹೊಂಟೋಗ್ಬಿಡುತ್ತೆ, ಯಾವ ರೀತಿ ತೊಂದರೆ ಆಗೋದಿಲ್ಲ. ಇನ್ನು ಮಟನ್ ಥರ ಸಾಮಾನ್ಯ ಊರಿಂದ ಊರಿಗೆ ಮಟನ್ನ ತಗೊಂಡೋಗ್ಬೇಕಾದ್ರೆ ಮಟನ್ ಒಳಗಡೆ ಒಂದು ಸ್ವಲ್ಪ ಒಂದಿಷ್ಟು ಉದ್ದ ಯಾವ್ದಾರ ಮೊಳೆ, ಒಣಮೆಣಸಿನಕಾಯಿ, ಹಾಗೆ ಇಜ್ಜಲು ಇಜ್ಜಲು ಆಮೇಲೆ ಪೊರ್ಕೆ ಕಡ್ಡಿ, ಈಚಲು ಪೊರ್ಕೆ ಕಡ್ಡಿಯನ್ನು ಹಾಕಿ ಕೊಟ್ಟು ಕಳಿಸ್ತಾರೆ, ಗಾಳಿ ಗ್ರಹಚಾರ ಬರಬಾರ್ದು ಅಂತ. ಸರ್ವೇ ಸಾಮಾನ್ಯ ಹೊರಗಡೆ ಊರಿಂದ ಊರಿಗೆ ಮಟನ್ ತಗೊಂಡು ಹೋಗೋದೇ ಕಷ್ಟ. ಕೆಲವೊಂದು ಸಲ ನಿಮ್ಗೆ ಗೊತ್ತಿಲ್ಲದೇ ಕೆಲವೊಂದು ಅವಘಡಗಳು ನಡೆದೋಗ್ಬಿಡುತ್ತೆ ಮಟನ್ ತೊಗೊಂಡು ಹೋಗ್ಬೇಕಾದ್ರೆ, ಹೌದಲ್ವ? ಅದೆಷ್ಟೋ ಜನಕ್ಕೆ ಗೊತ್ತಿರುತ್ತೆ ಅನ್ ಅಂದ್ಕೊಳ್ತೀನಿ. ಹಾಗೆ ಮುದ್ದೆ ಪಾತ್ರೆಗೆ ಯಾಕಕ್ಕ ನಮಸ್ಕಾರ ಮಾಡ್ಕೊಳ್ತೀರಾ ಅಂತ ಕೇಳಿದ್ರಿ. ಮುದ್ದೆ ಪಾತ್ರೆ ಅಂತ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ವ ನಮ್ಗೆ ಹೇಳ್ಕೊಟ್ಟಿದ್ದಾರೆ, ಮುದ್ದೆ ಪಾತ್ರೆಗೆ ನಮಸ್ಕಾರ ಮಾಡ್ಕೊ, ಏನೇ ಆಗಲಿ ಯಾವುದೇ ಕಾರಣಕ್ಕೂ ನಮಸ್ಕಾರ ಮಾಡ್ಕೊಳ್ಳೋದು ಬಿಡೋದಕ್ಕೆ ಹೋಗಬೇಡ. ಅಡುಗೆ ಎಲ್ಲ ಆದಮೇಲೆ ಎಲ್ಲ ಪಾತ್ರೆಗಳನ್ನೆಲ್ಲ ಒಂದು ಕಡೆ ಇಟ್ಟು ಅದಕ್ಕೆ ಒಲೆ ಬೂದಿಯನ್ನು ತೆಗೆದು ದ ವಿಭೂತಿ ಕಟ್ಟಿ ಥರ ಬಳಿದು ನಾವು ನಮಸ್ಕಾರ ಮಾಡ್ಕೋತಿದ್ವಿ ಒಲೆಯಲ್ಲಿ ಅಡುಗೆ ಮಾಡಬೇಕಾದ್ರೆ. ಈಗ ಸ್ಟೌವಲ್ಲಿ ಅಡುಗೆ ಮಾಡೋದ್ರಿಂದ ಮಾಮೂಲಿಯಾಗಿ ಎಲ್ಲ ಪಾತ್ರೆಗಳನ್ನು ಅನ್ನ, ಸಾಂಬಾರು, ಮುದ್ದೆ ಪಾತ್ರೆ ಎಲ್ಲ ಇಟ್ಟು ಎಲ್ಲದಕ್ಕೂ ಕೈ ಮುಗಿದು ನಾವು ಅಡ್ ಬಿದ್ದು ನಮಸ್ಕಾರ ಮಾಡ್ಕೋತೀವಿ. ಇದು ಮೊದಲಿಂದನೂ ನಮ್ಮ ಮನೆಯಲ್ಲಿ ನಡ್ಕೊಂಡು ಬಂದಿರೋ ಪದ್ಧತಿ ಸ್ನೇಹಿತರೆ. ಹಾಗೆ ಭಾನುವಾರ ಮಟನ್ ಸಾಂಬಾರು ಮಾಡಿದೆ, ಅದ್ರ ಜೊತೆಗೆ ಮೊಟ್ಟೆನೂ ಸಹ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಇವತ್ತಿನ ಲಾಗು ಏನು ಅನ್ನಿಸ್ತು? ಇವತ್ತು ಭಾನುವಾರ ಸಿಂಪಲಾಗಿ ಇತ್ತು ಲಾಗು, ಏನು ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಿಲ್ಲ. ಸಾಧ್ಯವಾದಷ್ಟು ಏನಾದ್ರೂ ಜಾತಕ ಸರಿ ಇಲ್ಲ, ಇವಳು ಮೂಲ ನಕ್ಷತ್ರದಲ್ಲಿ ಹುಟ್ಟಿದಾಳೆ, ದರಿದ್ರದವಳು ಅಂತ ಏನೂ ಬೈಯೋದಕ್ಕೆ ಹೋಗಬೇಡಿ. ಒಂದು ಮನೆಗೆ ನಂದಾದೀಪ ಆದರೆ ಇನ್ನೊಂದು ಮನೆಗೆ ಕೆಟ್ಟದಾಗಿರುತ್ತೆ, ಇನ್ನೊಂದು ಮನೆಗೆ ಕೆಟ್ಟದಾದರೆ ಇನ್ನೊಂದು ಮನೆಗೆ ಒಳ್ಳೇದಾಗುತ್ತೆ ಅಂತ ತಿಳ್ಕೊಂಬಿಡಿ. ಯಾರು ಯಾವುದನ್ನು ಕೇಳ್ಕೊಂಡು ಬಂದಿರೋದೇ ಕೇಳ್ಕೊಂಡು ಬಂದಿರೋದಿಲ್ಲ. ಹಣೆಯಲ್ಲಿ ಬ ಬರ್ಕೊ ಬರೆದು ಕಳಿಸ್ಬಿಟ್ಟಿರ್ತಾನೆ ಬ್ರಹ್ಮ. ಆಕೆನೂ ಸಹ ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವಂಥ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಅವರು ಸಹ ನೆಮ್ಮದಿಯಾಗಿರೋದಿಲ್ಲ. ತುಂಬ ನೋವುಗಳನ್ನು ಅನುಭವಿಸಿರ್ತಾರೆ, ಕಷ್ಟಗಳನ್ನು ಅನುಭವಿಸಿರ್ತಾಳೆ ಅನುಭವಿಸಿರ್ತಾರೆ. ಅಪಮಾನಗಳು, ಅವಮಾನಗಳು, ಏ ತಾಯಿ ತಿನ್ಕೊಂಡ್ಲು, ತಾಯಿ ತಿನ್ಕೊಂಡ, ತಂದೆ ತಿನ್ಕೊಂಡ, ತಂದೆ ತಿನ್ಕೊಂಡ್ಲು, ಸೋದ್ರ ಮಾವನ್ ತಿನ್ಕೊಂಡ್ರು ಅಂದ್ಕೊಂಡು ಮಕ್ಕಳನ್ನ ದೂಷಣೆ ಮಾಡ್ತಿರ್ತಾರೆ. ಅವ್ರೇನು ಕೇಳ್ಕೊಂಡು ಬಂದಿರ್ತಾರ? ಇಲ್ಲ ಅಲ್ವಾ? ಯಾರು ತಂದೆ ತಾಯಿ, ಈಗ ತಂದೆ ಹುಟ್ಟಿಸಿರ್ತಾನೆ, ತಾಯಿ ಎತ್ತಿರ್ತಾಳೆ. ಮೂಲ ನಕ್ಷತ್ರ ಅಂತ ಅಂದಾಗ ಆ ತಾಯಿ ಹುಟ್ಟೋದನ್ನು ತಡೆಗಟ್ಟಿಕೊಂಡು ಮೂಲ ನಕ್ಷತ್ರ ಮುಗಿದ ಮೇಲೆ ಆ ಮಗುನ ಭೂಮಿ ತರ್ಬೋದಾಗಿತ್ತಲ್ಲ. ಅವಳ ಕೈಲೇ ಸಾಧ್ಯ ಆಗದೆ ಇರೋದನ್ನು ಮಗು ಕೈಯಲ್ಲಿ, ಮಗುನ ಮೇಲೆ ಹೇಳಿದ್ರೆ ಮಗುನ ಕೈಲಿ ಸಾಧ್ಯನಾ? ನಾನು ಮೂಲ ನಕ್ಷತ್ರದ ಹುಟ್ಟೋದು ಬೇಡ, ನಾಳೆ ಬಿಡ್ತೀನಿ ಅಂತ ಹೇಳೋಕ್ಕಾಗುತ್ತಾ ಮಗು? ಇಲ್ಲ ಅಲ್ವಾ? ಅದನ್ನೇ ತಡೆಯೋಕ್ಕಾಗದಿರೋ ತಾಯಿ ಅನ್ನೋದು ಎಷ್ಟು ತಪ್ಪಿರುತ್ತೆ ನೋಡಿ. ಏಕೆಂದರೆ ತಾನು ಹೊಟ್ಟೆನಲ್ಲಿ ಹುಟ್ಟಿರೋ ಮಗುನೇ ಅನ್ನೋದು ಸಹಜ. ಇವಳು ಹುಟ್ಟಿದ್ಲು ಮಾವನ್ ತಿನ್ಕೊಂಡ್ಲು, ಇವನು ಹುಟ್ಟಿದ ತಂದೆ ತಿನ್ಕೊಂಡ, ಇವನು ಹುಟ್ಟಿದ ತಾಯಿ ತಿನ್ಕೊಂಡ, ಈ ರೀತಿ ಹೀಯಾಳಿಸೋ ಮಾತುಗಳು ಬೇಡ. ಯಾಕೆಂದರೆ ಅವರು ಮಾ ಲಕ್ಷ್ಮೀ ಸುಪುತ್ರರು ಅಂದರೆ ಲಕ್ಷ್ಮೀ ಸುಪುತ್ರರೇ. ಒಂದು ಏಜ್ ಬರೋ ತನಕ ಅಷ್ಟೇ ಅವರು ನೋವುಗಳು ಕಷ್ಟಗಳು ಎಲ್ಲನೂ ಅನುಭವಿಸಿರ್ತಾರೆ. ಒಂದು ಏಜ್ ಅಂತ ಬಂದ ಮೇಲೆ ಅವರಷ್ಟು ಸಿರಿತನ, ಅವರಷ್ಟು ಬುದ್ಧಿವಂತಿಕೆ, ಅವರಷ್ಟು ಒಂದು ಬು ಯಾವ ರೀತಿ ಅಂತಂದರೆ ಅವರು ಯಾವುದಕ್ಕೂ ಸಿಗಾಕೊಳ್ಳೋದಿಲ್ಲ, ಯಾವ ಏಟಿಗೂ ಸಿಗಾಕೊಳ್ಳೋದಿಲ್ಲ, ಅವರನ್ನು ಬೆರಳು ಮಾಡಿ ತೋರ್ಸೋಕ್ಕೂ ಆಗೋದಿಲ್ಲ ಅವ್ರು ಮಾಡಿರೋ ತಪ್ಪು ಅಂತ. ಆ ರೀತಿ ಜೀವನನ ಬಾಳ್ತಾರೆ. ಆದರೆ ಅವರು ನಂಬ್ಕೊಂಡು ಖಂಡಿತ ಯಾರೂ ಇರಬೇಡಿ. ಇವ್ರು ನನ್ನ ನನ್ನ ಕೈ ಕಟ್ಕೊಳ್ತಾರೆ, ಇವ್ರು ನನ್ಗೆ ಒಳ್ಳೇದು ಮಾಡ್ತಾರೆ, ಇವ್ರು ನಮ್ಮ ಕಷ್ಟ ಸುಖಕ್ಕೆ ಹಾಕ್ತಾರೆ ಅಂತ ಖಂಡಿತ ಇರೋದಕ್ಕೆ ಹೋಗಬೇಡಿ. ಅವ್ರು ಹೆಂಗೆ ಅಂತಂದರೆ ನಾನು ಚೆನ್ನಾಗಿ ಬದುಕಬೇಕು, ನಾನು ಚೆನ್ನಾಗಿ ಬಾಳಬೇಕು ಅನ್ನೋ ಸ್ವಾರ್ಥ ಬುದ್ಧಿ ಅಂತೂ ಖಂಡಿತ ಇರುತ್ತೆ. ಹೀಯಾಳಿಸೋದಕ್ಕೆ ಹೋಗಬೇಡಿ. ಲಕ್ಷ್ಮೀ ಸುಪುತ್ರರು ಅಂತ ಹೇಳ್ತೀನಿ. ಎಷ್ಟೇ ದೋಷ ಇದ್ರೂ ತಾಯಿಯಾಗಿರೋಳು ಅದನ್ನು ಬಗೆಹರಿಸ್ಕೋಬೋದು. ಬಗೆಹರಿಸದೇ ಇರೋ ಬಗೆಹರಿಸೋಕ್ಕೆ ಆಗಲ್ಲ ಅನ್ನೋ ದೋಷಕ್ಕೆ ಖಂಡಿತ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಸಾಮಾನ್ಯ ಸರ್ವೇ ಸಾಮಾನ್ಯ, ನೀ ಜ್ಯೇಷ್ಠ ನಕ್ಷತ್ರದ ಹುಟ್ಟಿದೆಯಾ, ನೀನು ಮೂಲ ನಕ್ಷತ್ರದ ಹುಟ್ಟಿದೆಯಾ, ನೀನು ಹಂಗಲ್ಲ ನೀನು ಹಿಂಗಲ್ಲ ಅನ್ನೋದನ್ನು ಬಿಟ್ಟು ಮುಂದೆ ಏನಾಗಬೇಕು ಅದು ಆಗೋದನ್ನು ನೋಡಿ. ಸ್ನೇಹಿತರೆ, ಈ ನನ್ನ ಪುಟ್ಟ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನು ಅನ್ನಿಸ್ತು ಈ ವಿಡಿಯೋ? ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಹಾಗೆಯೇ ಪ್ರತಿಯೊಂದು ಹೆಣ್ಣು ಜೀವನದಲ್ಲಿ ಪ್ರತಿಯೊಬ್ಬರು ಬಾಳಲು ಒಂದು ಆಶಾಕಿರಣವಾಗಿ ಬರ್ತಾಳೆ. ಅದು ಯಾವ ರೂಪದ, ತಾಯಿ ರೂಪದಲ್ಲಾಗಿರ್ಬೋದು, ಅಕ್ಕ ರೂಪ ರೂಪದಲ್ಲಿ, ತಂಗಿ ರೂಪದಲ್ಲಾಗಿರ್ಬೋದು. ಆದರೆ ಅವಳು ಬರೋದಕ್ಕೂ ಮುಂಚೆ ಯಾವುದನ್ನು ಕೇಳ್ಕೊಂಡು ಬಂದಿರಲ್ಲ. ಪ್ರತಿಯೊಂದು ಹೆಣ್ಣು ಆ ಮನೆ ಬೆಳಕೆ ಅಂತಲೇ ತಿಳ್ಕೊಬೇಕು. ನೆಪಗಳನ್ನು ಗಂಡಾಗಲಿ ಹೆಣ್ಣಾಗಲಿ ಮೂಲ ನಕ್ಷತ್ರದ ಹುಟ್ಟಿರೋರನ್ನ ಹೀಯಾಳಿಸ್ತಾರೆ, ಅವ್ರಿಗೊಂದು ಪ್ರೀತಿ ವಿಶ್ವಾಸ ಕೊಟ್ಟರೆ ಖಂಡಿತ ಒಳ್ಳೆಯದು. ಮುಂದಿನ ಜನ್ರೇಷನ್ಗೂ ಇದನ್ನು ತಿಳಿಸಿ ಹೇಳ್ಕೊಡಿ, ಮೂಲ ನಕ್ಷತ್ರ ಅಂತಂದ್ರೇ ಲಕ್ಷ್ಮಿಯ ನಕ್ಷತ್ರ ಅಂತ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ. ಈ ಪುಟ್ಟಲಾಗಿ ಇಷ್ಟ ಆದರೆ ಒಂದು ಲೈಕ್ ಕೊಡಿ.